ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಏನಂತಾರ ಇದು ಆಯ್ತು ನೋಡ್ರಿ, ಮಮ್ಮಿದು ಬ್ಲಡ್ ತೆಗೆದು.
उस दिन मेरा ही साथ में निकाला था, अभी साथ में निकाला।
ನೋಡಿ ಫ್ರೆಂಡ್ಸ್, ಈಗ ನಾವು ಹಾಸ್ಪಿಟಲ್ ಬಂದೇವಿ. ಮಮ್ಮಿಗೆ ನೋಡ್ರಿ ಭಾಳ ಬ್ಯಾನಿ ಆಲತ್ತದ, ಅದಕ್ಕೆ ಮಮ್ಮಿ ನನ್ನ ಎಲ್ಲ ಮಮ್ಮಿ ಬತ್ ಹೋಗಿ, ನೀನು ಪಾಳಿ ಬತ್ತು. ನೋಡಿ ಫ್ರೆಂಡ್ಸ್, ಈಗ ನಾವು ಆಟೋದಾಗ ಕೂತೀವಿ ನೋಡ್ರಿ.
ನೋಡ್ರಿ ಈಗ ಛೋಟಾ ಅಗರ್ವಾಲ್ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಆಟ ಆಡ್ಲಾಕತ್ತ ನೋಡ್ರಿ. जब चिक्कू उसको खिलाना था कैसे कर रहा था। अले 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 अब ऐसे। ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
good morning.
ಬರೀತೆ friends, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅನ್ಕೇಸೇನ ನೋಡಮ್ಮ. ಈಗ ನಾನು ಚಿಕ್ಕು ಇಬ್ರು ದವಾಖಾನಿಗೆ ಹೋಲತ್ತೀವಿ. ಹೊಟ್ಟೆ ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಲಕತ್ತದ. ಇಡೀ ರಾತ್ರಿ ಮುಕ್ಕೊಂಡಿಲ್ಲ ನೋಡ್ರಿ ಫ್ರೆಂಡ್ಸ್. ನಾವು ತಳಮ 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 ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಕೇಸಿನ್ರಿ ನಾ ಹೋಲತ್ತಿ ನೋಡ್ರಿ. ಮಿಕ್ಕಣ ವಾಶ್ರೂಮ್ಗೆ ಹೋಗ್ಯಾನ, ಅವ್ನಿಗೆ ಕರ್ಕೊಂಡು ಹೋಗಲ್ಲ. ಇನ್ನು ಜಸ್ಟ್ ಎದ್ದಾನವ ಇವನು. ಎದ್ದಿನ ಮುಖ ತೊಗೊಂಡು ನಾ ಬರ್ತೀನಿ ಬರ್ತೀನಿ ಮಾಡ್ಬೋದು. ನಾ ಒಬ್ಬಾಕಿನೇ ಹೋಲತ್ತಿದ. ಹಾಲತ್ ಭಾಳ ಟೈಟ್ ಅದ ರೀ ಫ್ರೆಂಡ್ಸ. ಹೊಟ್ಟೆ ಫುಲ್ ತ್ರಾಸ, ಹೊಟ್ಟೆ ಕುಟ್ಟಿಡೋದು ಇದೆ ಅಲ್ಲತ್ತದ್ರಿ ನನಗೆ. ತು ನೋಡ್ರಿ, ಪಟ್ಟನ್ ದವಾಖಾನಿಗೆ ಹೋಗಿ ಬರಮ್ಮ, ಹೌದಿಲ್ಲ?
ನೋಡಿ ಫ್ರೆಂಡ್ಸ್, ಈಗ ನಾವು ಬಂದಿವಿ ಹೊರಗ. ಈಗ ರಿಕ್ಷಾ ಸಿಗಲ್ಲಾಗ್ಯದ ನೋಡ್ರಿ. ಅವು ಅವ ಅವು ಒಯ್ಯಲ್ಲ ಅನ್ಲತ್ತಾರ.
ಆ ರಿಕ್ಷಾದವ್ರು ಕರ್ಕೊಂಡು ಹೋಗಲ್ಲಾಗ್ಯಾರ. ಎಲ್ಲರೂ ಮೆಟ್ರೋ ಹೋಗ್ತೀನಿ ಮೆಟ್ರೋ ಹೋಗ್ತೀನಿ ಮಾಡ್ಲತ್ತಾರ. ಬೇರೆ ರಿಕ್ಷಾ ಸಲುವಾಗಿ ವೇಟ್ ಮಾಡತ್ತೀವಿ ನೋಡ್ರಿ ನಾವು. ಇನ್ನೊಂದು ಹೊಟ್ಟಿರ ಭಾಳ ಬ್ಯಾನಿ ಅಲ್ಲತ್ತದ್ರಿ ನೋಡ್ರಿ. ಈಗ ನಾ ದವಾಖಾನಿಗೆ ಬಂದೀನಿ. ನಾ ಆಟೋದವನಿಗೆ ರೊಕ್ಕ ಕೊಡತ್ತನ ಚಿಕ್ಕು, ಈ ರೊಕ್ಕ ಕೊಡು ಬಾ ಮಮ್ಮಿ, ನಾ ಅಲ್ಲಿ ಇದ್ರ ಮ್ಯಾಗ ಪರ್ಚಿ ಮ್ಯಾಗ ನಂಬರ್ ಏನಂತಾರೆ, ಸ್ಲಿಪ್ ಮ್ಯಾಗ ನಂಬರ್ ಅದು ಹಾಕ್ಸ್ತೀನಿ, ಡೇಟ್ ಹಾಕ್ಸ್ತೀನಿ ಅನ್ಕೇಸಿನ್ರ. ಪಾಪ ಕೂಸು ಓಡ್ ಓಡ್ ಹೋಗ್ಯದ ನೋಡ್ರಾಗ. ಹೋದೇನ್ರಿ ಅವ ಹೋಗ್ಕೇಸಿನ ಡೇಟ್ ಅದು ಹಾಕ್ಸ್ತೀನಿ, ಲೈನಿಗೆ ಬಂದು ನಿಂದ್ರದಾತದ ನಿನಗತ್ತ. ಹೊಟ್ಟೆ ಭಯಂಕರ ಅಂದ್ರೆ ಭಯಂಕರ ಬ್ಯಾನಿ ಆಲತ್ತದ್ರಿ. ಏನು ಆಲತ್ತ ಅನ್ನೋದೇ ಗೊತ್ತಿಲ್ಲ. ನೋಡಮ್ರಿ, ಹೌದೇ? ಭಾಳ ಅಂದ್ರೆ ಭಾಳ ಅಳು ಹೊಂಟದ ನನಗೆ.
ಫ್ರೆಂಡ್ಸ್, ಲಿಫ್ಟ್ದಾಗ ಇದ್ದೀವಿ, ಹೊಂಟೀವಿ ನೋಡ್ರಿ.
ತಳಗ ಹೋಲತ್ತೀವಿ ನೋಡ್ರಿ, ಹಾಲತ್ ಭಾಳ ಟೈಟ್ ಅದ.
ನೋಡಿ ಫ್ರೆಂಡ್ಸ್, ಇವಾಗ ಮಮ್ಮಿದು ಇಂಜೆಕ್ಷನ್, ಓ ಸಾರಿ, ಬ್ಲಡ್ ತೆಗೆದು ರಿಪೋರ್ಟ್ ಬರ್ತದೆ ಈಗ ನಾಳೆಗೆಲ್ಲ.
ಮೊನ್ನೆ ಈ ಕೈ ತೆಗ್ದಾರಿ, ಈ ಕೈ ತೆಗ್ದಾರ್ರಿ.
ಎಸ್, ಮಮ್ಮಿಗಳು ಹೊಂಟದ.
ಇಲ್ಲಿ ನೋಡಿ, ಪೂರಾ ರಕ್ತ ಆಗ್ಲತ್ತದ್ರಿ ನೋಡ್ರಿ. ಈಗ ತೋರಿಸ್ಕೊಂಡು ಮಾಡಿಸ್ಕೊಂಡು ಈಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ನಾನು ಚಿಕ್ಕಡ ನಾವು ತಿಳ್ಕೊಂಡಂಗೆ ಏನೂ ಆಗಲ್ಲ ನೋಡ್ರಿ. ನಾವು ತಿಳ್ಕೋದೇ ಬೇರೆ, ನಮ್ಮ ಜೊತೆ ಆಗೋದೇ ಬೇರೆ. ನೋಡಮ್ರಿ ಏನೇನು ಆತದ, ಹೌದಿಲ್ಲ?
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಮನೆಗೆ ಹೋಲತ್ತೀವಿ, ಎಲ್ಲ ಆಗದ ಈಗ.
ಈಗ ಆಟೋದಾಗ ಕೂತೀವಿ ನಾವು, ಹೋಲತ್ತೀವ್ರಿ ಮನಿಗೆ ಈಗ.
ನೋಡ್ರಿ, ಈಗ ಹೋಲತ್ತೀವಿ ಮನಿಗೆ, ಹಾದ್ಯಾಗ ಇದ್ದೀವಿ.
ಈಗ ನೋಡ್ರಿ, ನಾವು ಮನೆಗೆ ಬಂದ್ಬಿಟ್ವಿ ಚಿಕ್ಕುನ ಇಬ್ರು. ಬಟ್ ನನ್ನ ಹೊಟ್ಟೆ ಇಲ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಲಕತ್ತದ್ರಿ. ಯಾಕೋ ಏನೋ ಗೊತ್ತಾಗಲ್ಲಾಗ್ಯದ. ಸೊ ನೋಡ್ರಿ, ಈಗ ಚಾ ಮಾಡಿ ಹೋಗಿದ್ದೀವಿ. ಈಗ ಅದೇ ಚಾ ಗರಂ ಮಾಡ್ಕೊಂಡು ಕೆಸಿಂದ ಈಗ ಕುಡ್ಲಿಕತ್ತೀವಿ ನೋಡ್ರಿ ಮೂರು ಜನ. ಮೆಕ್ಕಣರಿ ಮನೆಗಿದ್ದವ ಆಲ್ರೆಡಿ ಕುಡ್ದಾನ. ಈಗ ನಾ ಚಿಕ್ಕೊಬ್ರು ಚಾದು ಕುಡ್ಲಿಕತ್ತೀವನು ಹಾಗೆ ಬಂದಿದ್ದು ನನ್ನ ಸಂಗಟ. ಸೊ ಈಗ ಒಂದೆರಡು ಪೀಸ್ ಈಗ ಚಾ ಬ್ರೆಡ್ ತಿಂದು ಕೆಸಿಂದ್ರ ಇವ್ರಿಗೆ ಏನಾರ ಮಾಡ್ಕೊಡ್ತೀನಿ ರೀ ಫ್ರೆಂಡ್ಸ್. ಒಟ್ಟು ಹಿಮ್ಮತ್ತಾಗಲ್ಲಾಗ್ಯದ ಹೇಳೋದು ಕುಂದ್ರದು. ಯಾಕಂದ್ರೆ ಮನೆ ಈ ಕೈ ನಿಂತ ರಕ್ತ ತೆಗ್ದ್ರೆ, ಈಗ ನೋಡ್ರಿ ಈ ಕೈ ನಿಂತ ರಕ್ತ ತೆಗ್ದ್ರೆ ಎಲ್ಲಿ ಫುಲ್ ಹಿಂಗೆ ಚಕ್ಕರ್ ಬಂದಂಗೆ ಆಲತ್ತದ. ಹೊಟ್ಟಿರೇ ಭಾಳ ಕುಟ್ ಕುಟ್ ಹಿಡ್ದಂಗೆ ಆಲತ್ತದ ರೀ ಫ್ರೆಂಡ್ಸ. ನಾ ಏನು ಹೇಳ್ಬೇಕು ಅನ್ನೋದೇ ನನಗೆ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಬಟ್ ನನಗೆ ತ್ರಾಸನ ನೋಡಿ ಭಾಳಷ್ಟು ಜನಕ್ಕೆ ಭಾಳ ಖುಷಿ ಆಗ್ತದೆ, ಇಷ್ಟು ಮಾತ್ರ ನನಗೆ ಗೊತ್ತದ.
ಫ್ರೆಂಡ್ಸ್, ಮಮ್ಮಿ ಕಿಚಡಿ ಮಾಡ್ಲತ್ತಳ.
ಏನು ಮಾಡ್ಬೇಕ್ರಿ, ಏನಾರ ಮಾಡಿ ಕೆಸಿಂದ ತಿನ್ಬೇಕಾಗ.
ಮಮ್ಮಿ, ಮ್ಯಾಗಿ ಮಾಡ್ಬೇಕಿತ್ತು.
ಮ್ಯಾಗಿ ಬೇಡಪ್ಪ.
ನೋಡಿ ಗೈಸ್, ನಮ್ಮ ಮಮ್ಮಿ ಈಗ ಬಟ್ಟಿ ಒಣ ಒಗ್ಲಿತಾಳ, ಒಣಗಿಸ್ಲತ್ತಾಳ.
ನೋಡ್ರಿ, ನಾ ಈಗ ಮಷಿನ್ನಾಗ ಬಟ್ಟೆನೂ ಹಾಕ್ಬಿಟ್ಟಿನಿ. ಈಗ ಬಟ್ಟೆ ಆಗ್ಲಕತ್ತಾವ ಮಷಿನ್ನಾಗ. ಮತ್ತಂದ್ರೆ ಬೆಳಗ್ಗೆ ಭಾಂಡೆನೂ ತೊಳ್ದಿಲ್ಲ, ಹಂಗೆ ಹೋಗ್ಬಿಟ್ಟಿದ್ರಿ. ಬಿಸಿಗ ಭಾಂಡೆನೂ ತೊಳ್ಕೊತೀನ್ರಿ. ಮತ್ತು ನೋಡ್ರಿ, ಈ ಕಡೆ ಕಿಚಡಿನೂ ಇಟ್ಬಿಟ್ಟಿನಿ. ನಾಲ್ಕು ತತ್ತಿ ಕುದಿಸ್ಕೋಬೇಕಂತ ಅಲ್ಲಕತ್ತೀನಿ. ನೋಡಮ್ರಿ, ಈ ಕಡೆಯಿಂದ ಎಲ್ಲ ಸಾಫ್ ಸುಫ್ರಿ ಆಗ್ಯದ. ಬಟ್ಟೆ ಮಡ್ಚಿಟ್ಟದೆಲ್ಲ ಇಟ್ಟದ. ಈಗ ಚಿಕ್ಕ ಮಿಕ್ಕು ಓದಂತಂದೇನಿ. ಈಗ ಅವ್ರು ಒಂದು ಸ್ವಲ್ಪ ಓದಲ್ಲ, ಕಿಚಡಿ ರೆಡಿ ಆಗತ್ತನ. ಏ ಚಿಕ್ಕ ಮಿಕ್ಕು, ಬುಕ್ ತಗೋ. ಈಗ ನೋಡ್ರಿ, ಆಲ್ರೆಡಿ ಚಿಕ್ಕಣ್ಣ ಓದಕತ್ತನ್. ಮಿಕ್ಕು, ಬುಕ್ ತೊಗೊಂಡು ಆರಾಮ್ಸೆ ಓದ್ಕೋತ ಕುಂದ್ರಮ್ಮ, ನಂಗೆ ಸತಾಸ್ ಬೇಡ. ಹೊಟ್ಟೆ ಮಾತ್ರ ಭಾಳ ಭಯಂಕರ ಬ್ಯಾನಿ ಆಗತ್ತದ್ರಿ, ತಾಳ್ಕೋಕ್ ಆಗಲ್ಲಾರ್ದಷ್ಟು ತ್ರಾಸ ಆಲತ್ತದ್ರಿ. ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ನಾವು ಮೂರು ಜನ ಕಲ್ಕೆಸೇನ್ರ ಕಿಚಡಿ ಮಾಡೀನಿ ಫ್ರೆಂಡ್ಸ. ಏನೂ ಮಾಡೋದು ಹಿಮ್ಮತ್ ಆಗಲ್ಲಾಗ್ಯದ ನನಗೆ. ಏನಾರೇ ಮಾಡಿ ಸುಮ್ಮ ಹೊಟ್ಟೆ ತುಂಬಿಸ್ಕೋಬೇಕಲ್ರಿ ಈಗ. ಹಂಗಂತ ಕೆಸೇನ ಇದು ಇಬ್ಬರದು ಚಿಕ್ಕ ಮಿಕ್ಕೊಂದು ಪ್ಲೇಟ್ ಅದ ರೀ, ಇದು ನನ್ನ ಪ್ಲೇಟ್ ಅದ. ಸೊ ನಾ ಹುಳಿ ಗಿಳಿ ಏನೂ ತಿನ್ನಲ್ಲಾಗೀನಿ ಫ್ರೆಂಡ್ಸ್.
ಹ್ಮ್ ಅದು ಅದ ನಂದು, ಇದು ನಿಂದು.
ಈಗ ಅವರಿಗೆ ಹಾಕಿ ಕೊಟ್ಟಿನಿ. ಇಲ್ಲಪ್ಪ, ನಾ ತಗೋಲ್ಲ, ನಂಗೆ ನಂಗೆ ಡಾಕ್ಟ್ರ್ ಇದು ಮಜ್ಜಿಗೆ ತಿನ್ಬೇಡ ಅಂದ್ರೆ. ಸೊ ನಾ ಇದೇ ತಿಂತೀನಿ, ನೀವು ಅದು ತಿನ್ರಿ ಇಬ್ಬರು.
ನೋಡ್ರಿ ಈಗ ಇಬ್ರು ಸಾಬ್ರು ಊಟ ಮಾಡತ್ರಿ. ಈಗ ನಾನು ಊಟ ಮಾಡಕತ್ತೀನಿ. ಬರ್ರಿ ಊಟ ಮಾಡಮಿ. ನೋಡ್ರಿ ನಮ್ದೀಗ ಊಟ ಅದು ಐತೆ ನೋಡ್ರಿ ಫ್ರೆಂಡ್ಸ್,
हाँ? तो कल्लू काले हो गया।
ಕಾಣಿಸ್ಲತ್ತಿದೆ. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಬಕ್ಕಳು ಅಂದ್ರೆ ಬಕ್ಕಳು ಹೊಟ್ಟೆ ಬ್ಯಾನಿ ಅಲತ್ತದ್ರಿ ನನಗೆ. ನೋಡ್ರಿ ಈಗ ನನ್ನ ಸಲುವಾಗಿ ನಾ ಹಾಲು ತೊಗೊಂಡೀನಿ ರೀ. ಅರ್ಶಿಣ ಇದ್ದಿದ್ದು ಹಾಲು ಮತ್ತಂದ್ರೆ ಬೆಲ್ಲ ತೊಗೊಂಡೀನಿ ರೀ. ಸಕ್ರೆ ತೊಗೊಂಡಿಲ್ಲ ನಾನು.
ಮತ್ತು ಗುಣಗಳ ಸಂದು.
ಮತ್ತು ಚಿಕ್ಕೊಮ್ಮಿಗೋಸ್ಕರ ಚಹಾ ಮತ್ತು ಬ್ರೆಡ್ ತೊಗೊಂಬಂದೀನಿ ನೋಡ್ರಿ. ಇಲ್ಲಿ ನೋಡ್ರಿ ಈಗ ನಮ್ದು ಇಬ್ಬರು ಸಾಬರೀಗ ಸ್ವಲ್ಪ ಚಹಾ ಬ್ರೆಡ್ ತಿನ್ಲತ್ತಾರ. ಊಟ ಅದು ಮಾಡ್ಕೊಂಡು ಮಕ್ಕೊಂಡ್ಬಿಟ್ಟಿದ್ದು. ಈಗ ಅವ್ರು ಟ್ಯೂಷನ್ಗೆ ಹೋಗ್ತಾರೆ. ನಾನು ಒಂದು ಸ್ವಲ್ಪ ಹಾಲು ಕುಡ್ಲಿಕತ್ತೀನಿ.
नहीं,
ಇಲ್ಲ ಟ್ಯೂಷನ್ಗೆ ಹೋಗ್ಬೇಕು.
मैं जाऊंगा ट्यूशन।
ನಿಮ್ಮೆಲ್ಲರಿಗೆ ಒಂದು ಮಾತು ಹೇಳೋದದ ರೀ, ಬಟ್ ಈಗ ಹೇಳೋಂಥ ಸಿಚುವೇಶನ್ ಇಲ್ಲ, ಸಮಯ ಸಂದರ್ಭ ಬಿಲ್ಕುಲ್ ಇಲ್ಲ. ಹೇಳಬೇಕು ಮಾಡಬೇಕು ಅನ್ನೋದು ಏನು ಭೀ ಇಲ್ಲ. ತೋ ಇನ್ನೂ ಒಂದು ಎರಡು ಮೂರು ದಿನ ಬಿಟ್ಟು ನಾನು ನಿಮ್ಗೊಂದು ಮಾತು ಹೇಳ್ತೀನಿ ರೀ ಫ್ರೆಂಡ್ಸ. ಬಟ್ ನಾ ಏನೋ ತಿಳ್ಕೊಂಡಿದ್ರಿ, ಬಟ್ ಎಲ್ಲನೇ ಉಲ್ಟಾ ಆಗೋಯ್ತು ರೀ. ಹಣಿ ಬರ್ರಿ, ಸಮಯ ಅಂತಾರೆ, ಸಮಯಕ್ಕಿಂತ ದೊಡ್ಡ ಪೆಟ್ಟು ಯಾರು ಕೊಡಂಗಿಲ್ಲ ಅಂತಾರೆ, ಹೌದಲ್ಲ? ತೋ ನೋಡಮ್ರಿ ಏನೇನು ಆಗ್ತದೆ ಏನು ಏನು ಸುದ್ದಿ ಆಗ್ತದೆ. ಫಿಲಹಾಲ್ ಅಂತೂ ಹೊಟ್ಟೆ ಭಾಳ ಬ್ಯಾನಿ ಅಲ್ಲತ್ತದ ರೀ ಪ್ರೆಸೆಂಟ. ನನ್ಕಿಂತ ಜಾಸ್ತಿ ಟೆನ್ಷನ್ ನಮ್ಮ ಸಾಬ್ರಿಗೆ ಆಗ್ಲತ್ತದ, ಚಿಕ್ಕಣ್ಣಗೆ ಆಗ್ಲಕತ್ತದ, ಮಿಕ್ಕಣ್ಣಗೆ ಆಗ್ಲಕತ್ತದ. ಬಟ್ ಆಗಿದೆಲ್ಲ ಒಳ್ಳೇದಕ್ಕೆ ಆಗಿರ್ತದೆ ಅಂತ ತಿಳ್ಕೊಂಡು ಸುಮ್ಮ ಕುಂದಿರ್ಬೇಕು, ಹೌದಿಲ್ಲ? ಫಸ್ಟ್ ಇದು ಹಾಲು ಕುಡಿತೀನಿ ರೀ ಫ್ರೆಂಡ್ಸ. अभी मैं खोल कर देखना, सब ने लेकर रखा है, उसको पता है।
बोला बुआ आपकी तबीयत क्यों खराब हो गई? हाँ हम देखने आए हैं आपको, हम देखने आए हैं।
हम्म इतनी टाइट हालत में नहीं आना था रे तेरे को।
हाँ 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 जी हाँ जी हाँ जी दिखा के आपको खुश करने आए हैं।
अरे भाई
हाँ
ये बोलते ना, ये सरप्राइज वाला सीन हो गया है बिल्कुल भी। ನೋಡ್ರಿ ನಮ್ಮ ಮನೆಗೆ ಯಾರು ಬಂದಾರ, ಛೋಟಾ ಅಗರ್ವಾಲ್ ಬಂದಾರ್ರಿ ನಮ್ಮ ಮನೆಗೆ.
अरे उधर देखो उधर, मम्मा को तो हमेशा ही देखते तो बोरिंग चेहरा हो गया है ये।
ಅರೆ ಭಾई
वो कैमरे को देखेगा क्या बोला?
सच में सोचा नहीं था कि ओ हाँ श्रेय श्रेय
हम्म।
देखना मम्मी की चा ಮಾಡ್ಲತ್ತಾಳ।
ಮನಿ ಹಾಲತ್ ಭಾಳ ಅಸ್ತವ್ಯಸ್ತ ಅದ ರೀ ಫ್ರೆಂಡ್ಸ್. ಬಟ್ ಈಗ ಆತಿ ಭಾವಿ ಬಂದಾರ, ಈಗ ಸ್ವಲ್ಪ ಚಹಾ ಕಿಟ್ಟಿನಿ, ನೀ ಸೋಸ್ಕೊ ಮಾಮ ಕುದ್ಬಿಳಕ್, ಓಕೆನಾ?
हम्म।
ए गुंडी, हाँ ये उस दिन मार्केट में हम गए थे ना, उस दिन संडे मार्केट, हाँ वो वाले लड्डू तो खा लिए इसने, मुन्ने मुर,
अभी ये लड्डू मिल रहे हैं, ये लड्डू मिल रहे हैं। हम्म, मैंने देखा था ना खरीदते हुए।
है शायद एक एक होगा, एक होगा वहाँ।
मुरमुरे वाले जो लड्डू थे
एक होगा तो लेके आओ।
जा बुआ के लिए लेके आ। मैं तो ना खाई ना मुझे पता, ये लोग ही खाते ये लोग ही रखते। जो भी सामान लाते ना उसी रूम में रहता, खुद ही उठाते खुद ही खाते खुद ही रखते।
हाँ
ओए
ए रोना नहीं छोटा अग्रवाल,
इतना बचा है, इतना।
हाँ
छोटा अग्रवाल रोना नहीं।
ये ले देखो लेके आ गया, देखो है, देखो ये ना मैंने खाया ना मुझे पता ही, इनको ही पता, वो लोग ही रखते हैं देखो।
सही था।
छोटा अग्रवाल ನೋಡ್ರಿ, ಫಸ್ಟ್ ಟೈಮ್ ನಾ ಮನೆಗೆ ಬಂದಾನ. नमस्ते कर रहा है मेरे को, तो ಈಗ ಅವನಿಗೆ ಎಣ್ಣೆ ಹಚ್ಚಾಮ್ರಿ.
मैं हिंदी में ही बोलो, क्या करवा रही हूँ।
मैं बोल रही हूँ, छोटा अग्रवाल पहली बार ही हमारे घर पे आया है, तो हमारे यहाँ साउथ में जो है ना तेल लगाया जाता है, ये हमारे शुभ माना जाता है।
क्या लगाया जाता है? तेल लगाया जाता है।
Thank you बुआ जी।
और बस छोटा सा गिफ्ट है, अभी तेरा नामकरण आ रहा है तो तुझे और अच्छे अच्छे गिफ्ट मिलेंगे, ठीक है छोटे अग्रवाल जी।
ये देखो पकड़ लिया। क्या बात है बेटा, तू बुआ ले बुआ का मामा का पैसा पकड़ लेता है।
और क्या हंसता भी है। हम्म, हमारा राजकुमार है ये। ये देखो, ये देखो, हमारा राजकुमार है ये, राजकुमार हमारा सोनू पापड़ी।
हाँ।
देखो कम से कम एक घंटा हो गया आया के है ना, अभी तक नहीं रोया. ಒಂದ್ ತಾಸ ಐತ್ರಿ ನಮ್ಮ ಮನೆಗೆ ಬಂದ್, ಒಂದ್ ಚೂರ್ ಹತ್ತಿಲ್ರಿ ಅವ, ಒಂದ್ ಚೂರ್ ಹತ್ತಿಲ್ರಿ ಅವ. ಸೋನಾ ಬಚ್ಚ, ಸೋನಾ ಬಚ್ಚ.
ಝೀನೋ ಹಾಸ್ಪಿಟಲ್ ಬಂದೀವಿ ಒಮ್ಮೆ ಚೆಕಪ್ ಚೆಕಪ್ ಮಾಡ್ಸಕ. ಲಿಖಾನ್ ಡಾಕ್ಟರ್ ಬಲ್ಲಿ.
स्वेलिंग की मैंने कहा था।
ನಾವು ದವಾಖಾನಿಗೆಲ್ಲ ಹೋಗಿ ಬಂದೇವು. ಆರತಿ ಭಾಬಿ, ಶ್ರೇ, ನಾನು, ಮಿಕ್ಕು ಹೋಗಿದ್ವಿ ನೋಡಿ. ಶ್ರೇ ನೋಡ್ರಿ, ಇಷ್ಟು ಸೈಲೆಂಟ್ ಇರೋ ಗಡಿ ಅಲ್ರಿ, ಇತನಾ ಸೈಲೆಂಟ್ ಕಭಿ नहीं रहता है ना.
हाँ, कभी नहीं रहता है।
ಇವತ್ತು ಫಸ್ಟ್ ಸಲ ಇಷ್ಟು ಸೈಲೆಂಟ್ ಹನ ನೋಡ್ರಿ. कोई नहीं, आप घर चले जाओ, हम जाएंगे घर, ठीक है.
अपनी बुआ को दिखाने आए।
ಈಗ ಪಪ್ಪಾಯ ಹಣ್ಣು ತೊಗೊಂಡಿವಿ. ಫ್ರೂಟ್ಸ್ದಾಗ ಬರೀ ಇದು ಒಂದೇ ಇದು ಅನ್ನಿಸ್ಲತ್ತ, ಚಿಕ್ಕ ಹಣ್ಣು ಇಲ್ಲ, ತೊ ಇದೊಂದು ತೊಗೊಂಡು ಹೋಲತ್ತೀವಿ ನೋಡ್ರಿ ಮನೆಗೆ. ಬರ್ರೀಗ ಮನೆಗೆ ಹೋಗಾಮಿ, ಇಲ್ಲ ಕಲಸ ಆಗ್ಯದ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಪಪ್ಪಾಯ ಹಣ್ಣು ಕಟ್ ಮಾಡ್ಲಿತ್ತಳ.
ಹ್ಞೂ ಅವ್ರಿಗೆ papaya ಹಣ್ಣು ಅಂದ್ರೆ ಭಾಳ ಇಷ್ಟ ರೀ ನಮ್ದು ಇಬ್ರು ಸಾಬ್ರಿಗೆ.
Good morning pineapple.
ಆಲ್ರೆಡಿ ನಮ್ಮ ಚಿಕ್ಕಣ್ಣ ಒಂದು ಸ್ಯಾಂಪಲಿಗೆ ಕೊಟ್ಟಿದ್ದ ಪೀಸ್ ತಿಂದು ಬಿಟ್ಟವ್ನಿಗೆ. ಪಪ್ಪಾಯ ಹಣ್ಣು ಅಂದ್ರೆ ಏನೋ ರೀ ಅಷ್ಟು ಇಷ್ಟ ನೋಡ್ರಿ ನಮ್ಮ ಚಿಕ್ಕಣ್ಣಗಿದು ಪಪ್ಪಾಯ ಹಣ್ಣು.
ಫ್ರೆಂಡ್ಸ್, ಈಗ ನಾವು ತಿನ್ಲತ್ತೀವಿ ಪಪ್ಪಾಯಿಕಾಯಿ, ಪಪ್ಪಾಯಿಕಾಯಿ.
ಬರೀ ಪಪ್ಪಾಯ ಹಣ್ಣು ತಿನ್ನಂದು ಅವ ತಮ್ಮನೇ ಕಾಣಿಸಲ್ಲಾಗ್ಯಾನ. ಈಗ ಕಟ್ ಮಾಡಿ ನೋಡ್ರಿ ಪಪ್ಪಾಯ ಹಣ್ಣು. ನೋಡ್ರಿ ಈಗ ಚಿಕ್ಕು ಮಿಕ್ಕು ಅಣ್ಣ ಇಬ್ರು ನೋಡ್ರಿ ಪಪ್ಪಾಯ ಹಣ್ಣು ತಿಂದು ಸ್ವಲ್ಪ ಆಟ ಆಡ್ದ್ರಿ. ಈಗ ಓದ್ಕೋತ ಕುಂತಾರ ಅವರು. ಈಗ ಅವ್ರು ಒಂದು ಸ್ವಲ್ಪ ಓದ್ಕೊಲ್ರಿ. ಒಂದು ಜರ ಹೋಗಿ ಸ ಕಿಚಡಿ ಗರಂ ಮಾಡ್ತೀನಿ, ಒಂದು ನಾಲ್ಕೈದು ತತ್ತಿ ಕುದ್ಸಕ್ಕೆ ಇಡ್ತೀನಿ. ಭಾಂಡೆ ಅವ ರೀ ಫ್ರೆಂಡ್ಸ,
Last night.
ಏನು ಮಾಡಬೇಕು ಏನು ತಿಳಿಯಲಾಗ್ಯದ ನೋಡ್ರಿ ನನಗೆ.
Oh, क्या last night doctor advised. Last night.
The doctor.
Last the doctor last night.
ಹೇಳ್ಕೊಕ್ರೆ ಭಾಳಷ್ಟು ಅದ ರೀ, ಬಟ್ ಈಗ ಏನು ಹೇಳ್ಕೊಳ್ರಿ.
So the so my doctor sorry.
First ನಾ ಚಂದ ಆತೀನಿ ರೀ, ಆಮ್ಯಾಗ ಹೇಳ್ತೀನಿ ರೀ ಎಲ್ಲರಿಗೆ ಏನಾಗ್ಯದ ಏನು ಏನು ಸುದ್ದಿ ಅಂತ.
So my doctor last night so तुम डाला
Comma डाल. कॉमा कॉमा
ತ್ರಾಸ ರೀ ಭಾಳ ಭಯಂಕರ
डाला डाला।
कॉमा कॉमा है वो, ये फुल स्टॉप है।
ಆಗ್ಲಕತ್ತದ್ರಿ. ಅದೇ ಸಂತೋಷ ಇದ್ದೀನಂದ್ರೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ರಿ ಅವ.
कॉमा कैसे डालते हैं? ये वाला,
ಅವ ಅಲ್ಲಿ ನಾವು ಇಲ್ಲಿ, ಅವ್ರು ಅಲ್ಲಿ ಟೆನ್ಷನ್ ತೊಲತ್ತಾರ, ನಾವು ಇಲ್ಲಿ ಟೆನ್ಷನ್
ये वाला
हाँ,
ತೊಲತ್ತೀವಿ. ಇಷ್ಟು ಮಾತ್ರ ಗೊತ್ತದ ರೀ, ಗಂಡ ಹೆಂಡತಿ ಎಷ್ಟೇ ಕಚ್ಚಾಡಲಿ ಏನೇ
इसे कॉमा बोलते हैं, समझी?
तो कहाँ डालो?
ಮಾಡಲಿ ರೀ, ಗಂಡ ಹೆಂಡತಿ ಗಂಡ ಹೆಂಡತಿನೇ, ಆ ಥರ ಯಾರೂ ಯಾರಿಗೆ ಆಗಲ್ಲ ಅನ್ನೋದು ಇಷ್ಟು ಮಾತ್ರ ನನಗೆ ಗೊತ್ತದ ನೋಡ್ರಿ ಫ್ರೆಂಡ್ಸ.
लास्ट नाइट यहाँ पे डाल। So my doctor.
So my doctor
ಎಲ್ಲರೂ ಬರೀ ಜ್ಞಾನ ಕೊಡ್ತಾರೆ ರೀ, ಬೇರೆದೇನು ಕೊಡಂಗಿಲ್ಲ. ಆದ್ರೆ ನಾ ಒಂದೊಂದು ಸಲ ಅನ್ನಿಸ್ತದೆ ನನಗೆ, ನಾ ಇಷ್ಟು ಖರಾಬ್ ಇದ್ದೀನೇನಂತ ಹಿಂಗೆ ಅನ್ನಿಸ್ತದೆ ನನಗೆ ಒಂದೊಂದು ಸಲ ಖರೇನೆ ನನಗೆ.
doctor doctor advised
ನೋಡ ಏನೇನದ ಏನೇನು ಸುದ್ದಿ ಅತ್ತ.
advised to me rest.
ಹೋಗಿ ಸಂಜೆ ಕಿಚಡಿ ಗರಂ ಮಾಡ್ತೀನಿ ರೀ, ಮತ್ತು ಒಂದು ತತ್ತಿ ಇಟ್ಟು ಒಂದು ಭಾಂಡೆರ ತೊಳ್ಕೊತೀನಿ ರೀ.
Advice की स्पेलिंग होती है
ಮತ್ತು ಆಪ್ಷನ್ನೇ ಇಲ್ಲ ರೀ.
A D V I C D advice.
ತ್ರಾಸಾಗಲಿ ಏನೇ ಆಗಲಿ ಸುಡುಗಾಡಾಗಲಿ ಮಣ್ಣಾಗಲಿ ಮಾಡೇಬೇಕಾಗ್ತದೆ ರೀ.
गलत,
I
ದೇವ್ರನ್ನೂ ನಾ ಮಾಡಿದಕ್ಕೆ ಯಾಕಂದ್ರೆ ನೋಡ್ರಿ,
गलत एडवाइस की स्पेलिंग गलत है।
सही है, सही है, सही है, सही है, सही है।
ನಾ ಎಷ್ಟು ನಮ್ಮ ಮಮ್ಮಿ ಪಪ್ಪಾಗ ತ್ರಾಸ ಕೊಟ್ಟೆ, ದೇವ್ರು ನನಗೆ ಅದು ಕಲಿಯುಗ ಅದ ರೀ, ಇದು ಕಲಿಯುಗ ಹೌದಿಲ್ಲ, ಸ್ವರ್ಗ ನರಕ ಎಲ್ಲ ಇಲ್ಲೇ ಅದ.
तूने लिखा एडवाइस की स्पेलिंग? जा A D V I S E D
so ನಾನು ನಮ್ಮ ಮಮ್ಮಿ ಪಪ್ಪಾಗ ತ್ರಾಸ ಕೊಟ್ಟೆ ಅಂದ್ರೆ ನಾನು ತ್ರಾಸ ಅನ್ಭವಿಸ್ಬೇಕಲ್ರಿ ಇಲ್ಲೇ ಭೂಮಿ ಮ್ಯಾಗೆ.
advised, advise V I S और E V I S E.
ಪಾಪ ಅವ್ರೇನು ಭೂಮಿ ಮ್ಯಾಗೆ ತ್ರಾಸ ಕೊಟ್ಟೇನಂದ್ರೆ
Advice
ಅನುಭವಿಸಮ್ರಿ, ಇನ್ನ ಎಷ್ಟು ಕೊಡ್ತಾನೆ ಕೊಡಲಿ, ಹೌದಿಲ್ಲ.
ಟು ग्यारह बज गए।
ಟಾಕೋಸ್ ಕೊಟ್ಟರೆ ಚಂದ, ಇಲ್ಲಾಂದ್ರೆ ಸೀದಾ ಮ್ಯಾಗೆ ಕರ್ಕೊಂಡು ಬಿಡಲ್ಲ ಕರ್ತೀವಿ ಖರಾಬ್.
ಓಯ್, ಏನ್ ಮಾಡ್ಲತ್ತಿ?
ತಿಕ್ಲತ್ತೀನಿ
ಏ
ಈ ಕಡೆ ಬಾಂಡೆ ತಿಕ್ಲತ್ತೀನಿ, ಈ ಕಡೆ ಅಂದ್ರೆ ಕಿಚಡಿ ಗರಂ ಮಾಡಕ್ಕಿಟ್ಟೀನಿ, ಈ ಕಡೆ ತತ್ತಿ ಕುದಿಸ್ಕೊಲತ್ತೀನಿ.
ಈ ಒಂದಾಗ ಹೊಡ್ದದ.
ಹ್ಞೂ ಅದು ಹೊಡಿತು ನೋಡೋದು, ನಾನು ನೋಡ್ಲಿಲ್ಲ, ಅದು ಒಡೆದೇ ಹೋಯ್ತದು. ಪ್ಲೀಸ್ ಭಾಂಡೆ ಅವ್ರಿಗೆ ತೊಳಿತೀನಿ. ಅಕ್ಷರದಾಗ ನೀರಾಗ ಕೈರೇ ಹಾಕ್ಬೇಡ ಅಂದ ಡಾಕ್ಟರ್, ಬಟ್ ಯಾರು ಮಾಡೋರು ಇಲ್ರಿ, ಯಾರು ಮಾಡ್ಬೇಕು ಬಂದ್ಕೊಡ್ರಿ.
ನಾವ್ ಮಾಡ್ತೀವ್ದ ಭಾಂಡ ತಿಕ್ಕದು, ಇದು ಬಟ್ಟೆ ಒಗೆದು.
ನೀವು ಜಗಳ ಆಡಬೇಡ್ರಿ ಇಬ್ರು, ನೀವು ಚೀರಾಡ್ಸಕತ್ತೀರ ಅಷ್ಟೇ ಸಾಕು ನನಗೆ.
ಮಮ್ಮಿಗೆ ಬಟ್ಟೆ ಹಿಂಡ್ಲತ್ತಾಳ.
ಈಗ ನಾ ಬಟ್ಟೆ ಹಿಂಡಕತ್ತೀನಿ ನೋಡ್ರಿ. ಭಾಂಡರ ನಂದು ತೊಳೆದೈತ್ರಿ ಫ್ರೆಂಡ್ಸ್. ಕಿಚನ್ ನೋಡಿ ಸಾಫ್ ಮಾಡಿ ಇಟ್ಟಿರ್ತೀನಿ.
ಓ ಓ ಓ, ಏ ಬಿಸ್ಕೆಟ್ ಸಿಕ್ಕತ್.
ಭಾಂಡೆನೂ ತೊಳೆದ್ರಿ, ಕಿಚಡಿನೂ ಗರಂ ಮಾಡ್ಕೊಂಡ್ಬಿಟ್ಟಿನಿ, ತತ್ತಿನೂ ಕುದಿಸ್ಕೊಂಡ್ಬಿಟ್ಟಿನಿ ರೀ. ಈ ಸರಸರ ಇದ್ರಾಗ ನಿಮಗೆ ಬಟ್ಟೆ ತೆಗಿತೀನಿ. ಆಮ್ಯಾಗ ಊಟ ಮಾಡ್ಕೇಸಿಂದ ಹಿಂಡಿ ಮಷಿನ್ ಹಾಕಿ ಮಕ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಸುಮ್ಮನೆ ಈಗ ಆಗಲ್ಲ ಆಗ್ಯದ್ರಿ ನನಗೆ. ನಾಳೆಗೆ ಮತ್ತೆ ಹೋಗಿಸಿಂದ ಅಲ್ಟ್ರಾಸೌಂಡ್ ಅದು ಎಲ್ಲ ಮಾಡಿಸ್ಕೋಬೇಕ್ರಿ. ಎಲ್ಲ ಭಾಳ ಕೆಲಸ ಅವ ನೋಡ್ರಿ.
ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಈಗ ಮೂರು ಜನ ಬರ್ರಿ ಈಗ ಊಟ ಮಾಡಮ್. ಅದೇ ಖಿಚಡಿ ಗರಂ ಮಾಡೀನಿ, ತತ್ತಿ ಕುದಿಸ್ಕೊಂಡೀನಿ ಬರ್ರಿ. ನಾ ಈಗ ಈಗ ಊಟ ಮಾಡಕತ್ತೀವ್ರಿ ಈಗ. ಇಲ್ಲ ಒಂದು ಮಾತು ಹೇಳ್ಬೇಕಂತಂದ್ರೆ ಆ್ಯಕ್ಚುಲ್ದಾಗ ಇದು ಹೇಳ್ಬಾರ್ದಂತಿತ್ರಿ ನನಗೆ. ಮಾತಿಗೆ ಒಂದ್ಸಲ ಎಲ್ಲರೂ ಅಂತಾರೆ, ಏನಂತಾರಂದ್ರೆ ನೀನು ಎರಡು ಮಕ್ಕಳು ಹಡ್ದಿದಲ್ಲ, ನಿನಗೆ ನಾಳೆಗೆ ಒಂದಲ್ಲ ಒಂದಿನ ಒಂದು ಪರಿಸ್ಥಿತಿ ಬರ್ತಾರ, ನೀನು ಹೂರಣಿಟ್ಟು ಕಡಬ್ ತಿಂತಲ್ಲ ಅಂತಿಗೆಸಿನ. ನಾ ಏನೂ ಅನ್ಲಾರ್ದೆ ಈಗ ಆಲ್ರೆಡಿ ನನಗೆ ಅಂದಿರಲ್ಲ, ನೀ ಅಂದಿದಿ ಹಿಂಗಂತ ಕೇಸಿನ. ತೊ ಪರವಾಗಿಲ್ಲ, ಯಾಕಂದ್ರೆ ನನ್ನ ಮಗನಿಗೆ ತ್ರಾಸ ಆಲತ್ತದ, ನನಗೆ ತ್ರಾಸ ಆಲತ್ತದ, ನಾ ಅಂದೀನಿ. ಯಾಕಂದ್ರೆ ಒಂದು ವಾರ ಆಯ್ತು ದವಾಖಾನಿ ನಾ ನನ್ನ ಮಗ ಓಡಾಡಕತ್ತೀವಿ, ಇಲ್ಲಿ ಯಾರೂ ಓಡಾಡಕತ್ತಿಲ್ಲ ಏನು. ಮತ್ತು ಇನ್ನೊಂದು ಮಾತು ಏನು ಗೊತ್ತದ ರೀ, ಯಾವಾಗ ಭೀ ಗಂಡ ಮತ್ತಂದ್ರೆ ಅವ್ವಪ್ಪ ಒಂದು ಮರ್ಯಾದೆ, ಒಂದು ರೆಸ್ಪೆಕ್ಟ, ಒಂದು ಸಪೋರ್ಟ ಅನ್ನೋದಿತ್ತಲ್ರಿ, ಬೇರೆ ಯಾರಿಗೂ ಹೇಳಷ್ಟು ಹಕ್ಕಿರಲ್ಲ. ಬಟ್ ನಮ್ಮಲ್ಲಿ ಹೆಂಗದ ಗೊತ್ತದ ರೀ, ಅವ್ವ ಅಪ್ಪಂದು ಪ್ರೀತಿನೂ ಇಲ್ಲ, ಸಪೋರ್ಟ್ನೂ ಇಲ್ಲ, ಏನು ಭೀ ಇಲ್ಲ. ನಾ ಸಾಯ್ಲಿ, ನಾ ಬದುಕ್ಲಿ, ನಾ ಏನೇ ಮಾಡಲಿ, ಅದು ನಿನ್ನ ಮ್ಯಾಗ ನೀ ಮಾಡ್ಕೊಂಡಿದ್ದ ನೀ ಉಣುವಂಥವ್ರು ಬಿಟ್ಬಿಟ್ಟಾರ. ಅವ್ರಿಗೆ ನಾ ಏನೂ ಹೇಳಪ್ಲೇನೇ ಇಲ್ಲ. ಬಟ್ ಪ್ರೆಸೆಂಟ್ ಸಂತೋಷಿಗೆ ನನ್ನ ಜೊತೆ ಇಲ್ಲ. ಮತ್ತು ಹಾಂ ರೀ, ನಮ್ಮ ಲೈಫ್ನಾಗ ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ನಡೆದವು, ಭಾಳ ಪ್ರಾಬ್ಲಮ್ಸ್ಗಳು ನಡೆದವು. ಆದ್ರೆ ಭೀ ಎಲ್ಲ ಚಂದ ಮಾಡ್ಕೊಂಡು ಹೊಲಕತ್ತಿದ್ವಿ ನಾವು, ಏನೋ ಒಂದು ಇರಲಿ ಮಾಡಲಿ ಅಂತ ಗೆಸಿನ. ಬಟ್ ಆ ಮೂರನೇದವ್ರಿಗೆ ಭಾಳ ಚಂದ ಹತ್ಲಕತ್ತದ ಇದು ಮಾತು. ಆ್ಯಕ್ಚುಲಿ ಇವೆಲ್ಲ ನಾವು ವಿಡಿಯೋ ಮಾಡಬಾರ್ದಂತೆ ಇತ್ತು ನನ್ನ ಮನಸ್ನಾಗ. ಬಟ್ ನನ್ನ ಮಗ ಇವತ್ತೇನು ಅಳ್ಳತ್ತಿದ್ದಲ್ರಿ, ಅದನ್ನ ನೋಡ್ಕೇಸಿ ನಂಗೆ ತ್ರಾಸ ತಡ್ಕೊಲಾರ್ದಕ್ಕೆ ನಾ ಫೋನ್ ಹಚ್ಚಿ ನಾ ಎಲ್ಲರಿಗೆ ಬೈದೀನಿ ರೀ. ಹಾಂ, ನಾ ಬೈದೀನಿ. ಯಾಕೆ ಬೈದೀನಿ ಗೊತ್ತದ ರೀ, ನಾ ಯಾರಿಗೂ ನಾ ನನ್ನ ನನ್ನ ಸಲುವಾಗಿ ನನಗೆ ಮಾಡ್ರಿ, ನಾ ಏನ್ರ ಚಿಕ್ಕಿನ ಇನ್ನತನ ಯಾರಿಗಾರ ಏನ್ರ ಫೋನ್ ಹಚ್ಚಿ ಹೇಳಿವಿ ನಾವು ಅಂದಿಲ್ಲಲ್ಲ. ಹಾಂ, ನಮ್ಮ ಜೊತೆ ಏನು ಆಲತ್ತದ ಏನು ಏನು ಸುದ್ದಿ ನನಗೆ ಗೊತ್ತ. ನಾ ಏನು ಯಾರಿಗೂ ನಮ್ಮ ಮನೆಯವ್ರನ್ನೂ ಮಾಡಲ್ಲ, ನಾ ಇವ್ರ ಮನೆಯವ್ರನ್ನೂ ಮಾಡಲ್ಲ, ನಾ ಥರ್ಡ್ ಪರ್ಸನ್ಗೂ ನಾ ಯಾರಿಗೂ ನಾ ಏನೂ ಮಾಡೇ ಅಂದಿಲ್ಲ ರೀ. ನನ್ನ ಸಲುವಾಗಿ ನಂಗೆ ಬೇಕೇ ಆಗಿಲ್ಲ ರೀ, ನನಗೆ ಎದಕ್ಕೆ ಬೇಕು ರೀ ಅಂತ ಕೇಸೇನ. ಆದ್ರೆ ಹಾಂ ಇಷ್ಟು ಅಂದೀನಿ, ಎಲ್ಲರಿಗೆ ಖುಷಿರೇ ಐತಲ್ಲ, ಹಾಂ ಇಷ್ಟು ಮಾತ್ರ ನಾ ಅಂದೀನಿ. ಯಾಕಂದ್ರೆ ನನಗೆ ಭಾಳ ತ್ರಾಸ ತಡ್ಕೋಲಾರ್ದಕ್ಕೆ. ತೋ ಎಷ್ಟಾದ್ರೂ ಸಂತೋಷ ಫೋನ್ ಮಾಡಿ ಕೇಸಿಂದ ಹೇಳಿ ಹಿಂಗಂದ ಹಂಗಂದ ಹಿಂಗಂದ ಅಂತ ಯಾರ್ಯಾರು ಅಂದಿರಿ ನೋಡು, ಪರವಾಗಿಲ್ಲ ನಂಗೆ ಗೊತ್ತಾಗಿ ವಿಡಿಯೋ ನೀವು ನೋಡ್ತೀರ ಅಂತ ಕೇಸಿಂದ್ರ. ಬಟ್ ನೀವು ಏನಂದಿರಿ, ಟೈಮ್ ಬಂದಾಗ ನಮ್ಮ ಜೊತೆ ಮಾತಾಡಿ ನಿಮ್ಮ ಕಾಲ್ ಮ್ಯಾಗ ನೀವು ನಿಂದರಿ ಅಂತಂದಿರಲ್ಲ ಇದು ಮಾತ. ತೋ ನಾನು ನೆನ್ಪಿಟ್ಕೋತೀನಂತ ಆಯ್ತು ತಗೋ, ಇನ್ನು ಮುಂದೆ ನಾ ಅಂಥ ಜಾಗಕ್ಕೆ ನಾ ಬರೋಕ್ಕೆ ಹೋಗಂಗಿಲ್ಲ ತಗೋ, ಹೌದಿಲ್ಲ? ತೋ ನಾ ಅಷ್ಟು ಖರಾಬ್ ಇದ್ದೀನ ಅಂತಂದ್ರೆ ನಾ ಬರಲ್ವಿ, ನಾ ಏನೂ ಮಾಡಲ್ವಿ.
ಆಯಿತು, ಇನ್ನು ಮುಂದೆ ನಾನು ನನ್ನ ಪಾಡಿಗೆ ಇರ್ತೀನಿ ರೀ, ನೀವು ನಿಮ್ಮ ಪಾಡಿಗಿರ್ರಿ, ನೀವು ಭೀ ಸುಖದಾಗಿರ್ರಿ, ನಾವು ಭೀ ಸುಖದಾಗಿರ್ತೀವಿ. ಮುಂದೆ ಈಗ ನಮ್ಮ ಜೀವನದಾಗ ಏನಾಗ್ತದೋ ಏನು ಬಿಡ್ತದೋ ಅದು ನನಗೆ ಗೊತ್ತೇ ಇಲ್ಲ. ಈಗ ನೋಡಮ್ರಿ, ಇದಕ್ಕೆ ಇದಕ್ಕೊಂದು the end ಮಾಡಿಬಿಡ್ತೀನಿ ರೀ. ಅವಾಗ್ರೆ ಎಲ್ಲರದು ಶಾಂತಿ ಹೊಟ್ಟೆ ಸಿಗ್ತದೆ. ನನ್ಗೆ ಗೊತ್ತ, ನಮ್ಮ ಮನೆಯವ್ರಿಗಂತೂ ಹೆಚ್ಚಿಗೆ ಸಿಗ್ತದೆ ನನ್ಗೆ ಗೊತ್ತದ, ಆಮೇಲೆ ಎಲ್ಲರ ಮನೆಯವ್ರಿಗೆ ಸಿಗ್ತದ ಅಂತ ನಾನು ನನಗೂ ಗೊತ್ತದ. ಬಟ್ ಪರವಾಗಿಲ್ಲ, ಇವತ್ತು ನಾ ಇಷ್ಟು ಅಳ್ಳಕತ್ತೀನಲ್ಲ, ನನಗೆ ಮಾತಿಗೆ ಒಂದು ಸಲ ನುಡಿಗೆ ಒಂದು ಸಲ ನನಗೆ ಎಲ್ಲರೂ ಅಂತಾರಲ್ಲ, ನಿನಗೂ ಎರಡು ಮಕ್ಕಳವ, ನಿನಗೂ ಗಂಡಸ್ ಮಕ್ಕಳವ, ನಾಳೆಗೆ ನಿನಗೂ ಮನೆಗಿಂದ ಹೊರಗೆ ಹಾಕ್ತಾರೆ, ನಿನಗೂ ನೋಡ್ತಾರೆ, ನಿನಗೂ ಪರಿಸ್ಥಿತಿ ಬರ್ತದೆ, ಹಿಂಗೆ ಬರ್ತದೆ, ಹಿಂಗೆ ಬರ್ತದೆ, ಹಿಂಗೆ ಬರ್ತದೆ. ನಾ ಹೇಳ್ಕೊಬಾರ್ದಂತಿತ್ತು ಇಷ್ಟು ದಿನ ನನಗೆ, ನಾ ಹೇಳ್ಕೊಬಾರ್ದಂತಿತ್ತು, ನಾ ಹೇಳ್ಕೊಲ್ವಿ. ನನ್ನ ಮಕ್ಕಳು ನನಗೆ ಮನೆಗಿಂದ ಹೊರಗೆ ಹಾಕ್ತಾರೆ, ಹುಡುಗರು ಇಟ್ಟು ಕಡಬ್ ತಿನ್ನಿಸ್ತಾರ, ನನ್ನ ಮಕ್ಕಳು ಯಾವಾಕಿಗೆ ಕರ್ಕೊಂಡ್ ಬರ್ತಾರೆ, ಏನು ಮಾಡ್ತಾರ ನೋಡಮ್ರಿ. ಅದು ಮುಂದಿನ ಮುಂದೆ ಸೆಕೆಂಡ್ರಿ ಉಳಿತದು. ಏನು ನಾನು ಹಣಿಬಾರ್ದಾಗಿತ್ತಲ್ಲ ಅದು ಆಗಲಕ್ಕ. ಇವತ್ತು ಅವ್ರ ಮುಂದೆ ಇದು ವಿಡಿಯೋ ಮಾಡ್ಕೇಸಿಂದ ನಾ ಹೇಳಕತ್ತೀನಿ. ನನಗೆ ಇಷ್ಟು ಇವತ್ತು ನನಗಿಷ್ಟು ನೋ ಇವತ್ತು ಒಂದೇ ದಿನದಾಗ ನಂಗೆ ಇಷ್ಟು ನೋವುಗಳು ಸಿಗ್ತಾ ಅಂತ ಕೇಸಿಂದ ನಾ ಬಿಲ್ಕುಲ್ ಹೋಪೆ ಮಾಡಿದಿಲ್ಲಿ. ನಂಗೆ ಗೊತ್ತಾ ಸಂತೋಷ್ ಮತ್ತು ನನಗೆ ಫೋನ್ ಮಾಡಿ ಬೈತಾನೆ ಪಕ್ಕ ಈ ವಿಡಿಯೋ ನೋಡ್ಬೇಕವ. ಬಟ್ ನೋಡ್ರಿ, ಭಾಳಷ್ಟು ಆಗ್ಬಿಟ್ಟವ್ರಿಗೆ ಲೈಫ್ನಾಗ. ನಾ ಖರೆ ನೋಡ್ಬೇಕಂದ್ರೆ ನಾ ಬದಕ್ಬಾರ್ದು, ಅಟ್ಟು ನನ್ನ ಹಣಿಬಾರ್ ಖರಾಬ್ ಅದ. ಅದು ಎಲ್ಲರಿಗೆ ಗೊತ್ತು ಭೀ ಅದ. ಮತ್ತು ಮ್ಯಾಗಿ ನಿಂತ ತಾವೇ ಅಂತಾರ, ಐ ನಮ್ಮ ಮಮ್ಮಿಕ ಭಾಳ ಸ್ಟ್ರಾಂಗ್ ಹಳ, ನಮ್ಮ ಮಮ್ಮಿಕ ಹಿಂಗಳ, ಆಕಿ ಜಾಗದಾಗ ನಾವು ಇದ್ರಿಟ್ಟೋತ ನಾವು ಉರ್ಲ್ ಹಾಕೊಂಡೇ ಸಾಯ್ತಿದ್ವಿ, ಹಿಂಗೆ ಮಾಡ್ತಿದ್ವಿ, ಹಂಗೆ ಮಾಡ್ತಿದ್ವಿ. ನನಗೆ ಎಷ್ಟು ತ್ರಾಸ ಅದಲ್ಲ ಅದು ಇವ್ರಿಬ್ಬರಿಗೆ ಗೊತ್ತದ. ಅದ್ರ ನಾನಲ್ಲಿ ಯಾಕೆ ಗೊತ್ತದ, ನಾ ನಾ ಮಾಡ್ಕೊಂಡಿದ್ದದು ಅದು ನಾ ಭೋಗಿಸ್ಬೇಕು. ನನಗೆಲ್ಲರೂ ಅದೇ ಅಂತಾರ, ಐ ನೀ ಮಾಡಿದ್ ನೀವು ನಾ ನಿಮ್ಗೇನು ಹೇಳ್ತೀನಿ. ನಂಗೆ ಆನ್ಸರ್ ಮುಂದಿನಿಂದ ಹಿಂಗೆ ಬರ್ತಾವ. ನಿಮಗೆ ನೋಡಕ್ಕೆ ಭಾಳ ಚಂದ ಕಾಣಿಸ್ತದ ನಮ್ಮ ಲೈಫ್, ಬಟ್ ಇಷ್ಟು ಚಂದ ನಮ್ಮ ಲೈಫ್ ಇಲ್ರಿ. ಈ ಯೂಟ್ಯೂಬ್ ಚಾಲೂ ಮಾಡಿದ್ರೆ ನಾ ಒಂಥರ ಡಿಪ್ರೆಷನ್ದಾಗ ಹೋಗ್ಬಿಟ್ಟಿದ್ದು. ನಾನು ಆ ರೇಂಜಿಗೆ ನಾನು ನನ್ಗೆ ಎಲ್ಲರೂ ಕಲ್ತು ನನಗೆ ಮೆಂಟಲ್ ಮಾಡಿಬಿಡ್ತೀರಿ ನನಗೆ. ಇರಲಿ, ಈ ವಿಡಿಯೋ ಸ್ಪೆಷಲಿ ಈ ಹೇಳಕ್ಕೆ ಮಾಡಿದ್ನ, ಇದನ್ನ ಹಾಕ್ತೀನಿ ಬಿ. ನಾ ಯಾರ್ದು ತಿಂದಿಲ್ಲ, ನಾ ಯಾವಕಿನ್ನೂ ತಿಂದಿಲ್ಲ, ನಾ ಯಾವಂದು ತಿಂದಿಲ್ಲ ಅಂದ್ರೆ ನಾ ಯಾರ್ದು ಕೇಳಲ್ಲ. ಏನು ಇದೇ ಲಾಸ್ಟ, ಇದೇ ಬೆಸ್ಟ. ಸಂತೋಷ್ ಅಂದಾನೆ ಇನ್ನು ಮುಂದೆ ಯಾರಿಗೂ ನೀ ಕಾಲ್ ಮಾಡೋದಿಲ್ಲ, ಯಾರಿಗೂ ಏನೂ ಅನ್ನೋದಿಲ್ಲ, ಮಾಡೋದಿಲ್ಲ ಅಂತ. ಸೊ ಇನ್ನು ಮುಂದೆ ನಾ ಯಾರಿಗೂ ಕಾಲ್ ಮಾಡಲ್ಲ, ನಾ ಏನೂ ಮಾಡಲ್ಲ. ನಿಮ್ಮ ಲೈಫ್ನಾಗ ನೀವು ಚಂದಿರಿ, ನಮ್ಮ ಲೈಫ್ನಾಗ ನಾವು ಚಂದ ಇರ್ತೀವಿ. ನಾವು ಖಾರ ರೊಟ್ಟಿ ಹಾಕಿ ಉಣಲಕ್ಕ ಇನ್ನು ಮುಂದೆ ಯಾರಿಗೇನು ಹೇಳಲ್ಲ, ಕೇಳಲ್ಲ. ಚಂದಿರಮ್ ಒಟ್ಟು ಎಲ್ಲರೂ ಎಲ್ಲೋ ಒಟ್ಟು ನಾ ಮಾತಾಡ್ಲಾರ್ದಾರ ನಿಂತ ನಾ ಅಂದ್ರೆ ಏನಂತಾರ, ನಾ ಏನೂ ಅನ್ನಲಾರ್ದ ನಿಂತ ಎಲ್ಲರದು ಒಳ್ಳೇದಾತಿತ್ತಂದ್ರೆ ಓಕೆ, ಏನೂ ಹೇಳಲ್ಲ. ಯಾರೇ ನೀವು ಯಾರು ಭೀ ಏನು ಭೀ ನನಗೆ ಏನು ಭೀ ಅನ್ರಿ, ನಾ ಅನಸ್ಕೊಂಡು ಸುಮ್ ಕುಂದ್ರಂದ್ರೆ ನಾ ಸುಮ್ಮನೆ ಕೂತ್ರಂಗಿಲ್ಲ.
ಇರಲಿ. ಆದರೆ ಇವತ್ತು ನನಗೆ ನನ್ನ ಜೊತೆ ಏನು ಆಗ್ಯದಲ್ಲ, ನಾ ಹೋಪ್ ಮಾಡಿದಿಲ್ಲ ನನಗೆ ಹಿಂಗೆಲ್ಲ ಮಾತು ಕೇಳೋಕ್ಕಾಗ್ತದೆ ಇವತ್ತು ಅಂದ ಕೇಸಿನ.
ಅಳಬ್ಯಾಡ ಬಿಡು, ಕುತ್ಕೊ ಕುತ್ಕೊ.
ನನ್ನ ಮಕ್ಕಳಿಗೂ ಶಾಪ್ ಕೊಡ್ತೀರಲ್ಲ ಎಲ್ಲರೂ. ಎಷ್ಟೋ ಸಲ ನನ್ನ ಮಕ್ಕಳಿಗೆ ಮೊದಲು ಅಂದಾರೆ ಎಲ್ಲರೂ, ಈಕಿ ಹೆಂಗೆ ಓಡೋಗ, ಈಕಿನ ಹೆಂಗೆ ಈಕಿ ಹೆಂಗೆ ನಮ್ಗೆ ತ್ರಾಸ ಕೊಟ್ಟಾಳ, ಈಕಿನ ಮಕ್ಕಳನ್ನು ಈಕಿಗೆ ತ್ರಾಸ ಕೊಡಲಿ, ಈಕಿನ ಮಕ್ಕಳನ್ನು ಓಡ್ ಹೋಗ್ತಾರಲ್ಲ, ಈಕಿಗೆ ಗೊತ್ತಾಗ್ತದ. ಇರಲಿ ಇರಲಿ. ಎಷ್ಟೋ ಸಲ ನನ್ನ ನನ್ನ ಮಕ್ಳಿಗೆ ಸತ್ಯನ ಸಾಲಿ ಅಂದ್ರೆ ಎಲ್ಲರೂ. ಹಾಂ, ನಂಗೆ ಗೊತ್ತದ ಮುಂದಷ್ಟೇ ಎಲ್ಲರೂ ಅಂಬಿಕಾ ಅಂಬಿಕಾ ಮಾಡ್ತಾರೆ, ಹಿಂದೆ ಎಲ್ಲರೂ ಕುಂಡಿನೇ ಹಡ್ತಾರ ಅನ್ನೋದು ನನಗೆ ಗೊತ್ತದ. ಪರವಾಗಿಲ್ಲ, ನಮ್ಮ ಅವ್ವಪ್ಪಗೆ ಬ್ಯಾಡ ಇನ್ನ ಎಲ್ಲರಿಗೆ ಎದಕ್ಕೆ ನಾ ಬೇಕಾತೀನಿ ಹೇಳೋಣ. ಇರಲಿ ಇರಲಿ, ಪರವಾಗಿಲ್ಲ. ನನಗೆ ನಾನೇ ಸಮಾಧಾನ ಮಾಡ್ಕೋಬೇಕಾಗ್ತದೆ. ಈಗ ನಾ ಏನೂ ಯಾರಿಗೂ ಹೇಳಪ್ಲೇ ಇಲ್ಲ.